ಅವ್ರಿಗೆ ಸೆಂಟ್ರ್ ಫ್ರೇಮ್.
ಏ ಇದು ಕಾರ್ಯದರ್ಶಿಗಳೇ, ಮಾತಾಡ್ಬಿಟ್ಟು ಉದ್ಘಾಟನೆ ಹಂಗೆ ಮಾಡ್ಬಿಟ್ಟು
ಇರಲಿ, ಆಮೇಲೆ ಮಾತಾಡೋಣ.
ರಿಸೀವ್ ಮಾಡ್ಕೊಂತಾರೆ.
ಬರ್ತಾ ಇದೆಯಾ? ತಗೊಳ್ಳಿ.
ಹ್ಞೂ, ನಾನು ಮಾತಾಡ್ತೀನಿ.
ತಗೊಳ್ಳಿ.
ಹಂಗೆ.
ಮಧ್ಯಕ್ಕೆ ಬಂದು ತೆಗಿಬೇಕು ಪುಟ್ಟರಾಜ. ಅವರೆಲ್ಲ ಹೋದ್ಮೇಲೆ ತೆಗಿ.
ಬರ್ತಾ ಇದೆಯಾ ಹರ್ಷಿತ್ ಅವರೇ?
ಈ ಒಂದು ದಿನ the Mysuru cooperative bank ಆಚರಿಸುವ.
ಹತ್ತಿರದಿಂದ ತೆಗಿ ಪುಟ್ಟರಾಜ.
ತಸ್ಕಿ ಯಾರು ತೆಗಿತಾರೆ ಹರ್ಷಿತ್ ಅವರೇ?
ಚೂರು.
ಪುಟ್ಟರಾಜ್.
ಹರೀಶ್ ಅವರೇ, ಫೋನ್ ಕೊಡ್ತೀನಿ, ಒಂದು ತೆಗೆದ್ಬಿಡಿ ನೀಟಾಗಿ. ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ಈ ವರ್ಷ ಕಳೆದು ಮುಂದಿನ ವರ್ಷ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಹನ್ನೆರಡು ಪುಟಗಳ ಒಂದು ಮಾಸಿಕ ಕ್ಯಾಲೆಂಡರ್ನ ನೂರ ಇಪ್ಪತ್ತು ವರ್ಷಗಳಿಂದ ಸಾರ್ಥಕ ಸೇವೆಯಲ್ಲಿರುವಂಥ ನಮ್ಮ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ಕ್ಯಾಲೆಂಡರ್ಗಳನ್ನ ಬಿಡುಗಡೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಹಿರಿಯ ಮಾಜಿ ಅಧ್ಯಕ್ಷರಾದಂಥ ಎಸ್ ಬಿ ಎಂ ಮಂಜಣ್ಣವರಿದ್ದಾರೆ ಮತ್ತು ಹಾಲಿ ಉಪಾಧ್ಯಕ್ಷರಾದ ರವಿಯವರಿದ್ದಾರೆ ಹಾಗೂ ಮಾಜಿ ಉಪಾಧ್ಯಕ್ಷರಾದ ರಾಮಕೃಷ್ಣವರು, ಮತ್ತೊಬ್ಬರು ನಿರ್ದೇಶಕರಾದ ಚಂದ್ರಶೇಖರ್ ಸರ್ ಅವರು, ಮಾಜಿ ಉಪ್ ಅಧ್ಯಕ್ಷರಾದ ರಾಜೇಶ್ವರಿ ಮೇಡಮ್ ಅವರು ಮತ್ತು ಮತ್ತೊಬ್ಬರು ಹಾಲಿ ನಿರ್ದೇಶಕರಾದ ಯೋಗಾನಂದ್ ಅವರು ಮತ್ತು ವಿಕಾಸ್ ಅವರು ಮತ್ತು ನಮ್ಮ ಕಾರ್ಯದರ್ಶಿಗಳು. ಈ ಸಂದರ್ಭದಲ್ಲಿ ನಾವು ಸದಸ್ಯರಿಗೆ ಒಂದು ಏನು ಅಂತ ಹೇಳೋದಂದರೆ, ವರ್ಷ ವರ್ಷವೂ ಬಂದು ಏನು ಯಾವ ರೀತಿ ಕ್ಯಾಲೆಂಡರ್ಗಳನ್ನ ಬ್ಯಾಂಕಿನ ವ್ಯವಹಾರದ ವೇಳೆಯಲ್ಲಿ ತಗೋತಾಯಿದ್ರು, ಅದೇ ರೀತಿ ನಾಳೆ ಬೆಳಿಗ್ಗೆಯಿಂದ ಹನ್ನೊಂದು ಗಂಟೆಗೆ ಬ್ಯಾಂಕ್ ವ್ಯವಹಾರದ ಟೈಮಲ್ಲಿ ಬಂದು ಕಡ್ಡಾಯವಾಗಿ ಶೇರ್ ಪುಸ್ತಕವನ್ನು ತೊಗೊಂಬಂದು ಆ ಶೇರ್ ಪುಸ್ತಕನ ತೊಗೊಂಡು ಬಂದು ನಮ್ಮ ಹತ್ರ ಕ್ಯಾಲೆಂಡರ್ಗಳನ್ನ ತೊಗೊಂಡು ಹೋಗಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ಕೊತೀವಿ. ಮತ್ತೊಂದು ವಿಚಾರ ಏನಂತ ಅಂದರೆ, ಡಿಸೆಂಬರ್ ಮೂವತ್ತೊಂದಕ್ಕೆ ಕ ಮಹಾಸಭೆಯಲ್ಲಿ ತೀರ್ಮಾನ ಆಗಿರುವಂತೆ ಮರಣನಿಧಿ ವಂತಿಕೆಯನ್ನು ಕಲೆಕ್ಟ್ ಮಾಡೋದಕ್ಕೆ ಡಿಸೆಂಬರ್ ಮೂವತ್ತೊಂದು ಅಂತಿಮ ದಿನಾಂಕ ಇರುತ್ತೆ. ಯಾವ ಸದಸ್ಯರು ಕಟ್ಟಿಲ್ಲ ಮರಣನಿಧಿಯನ್ನು ಐನೂರು ರೂಪಾಯಿಗಳನ್ನ, ಅವರು ದಯಮಾಡಿ ಇನ್ನು ಒಂದು ವಾರದೊಳಗಡೆ ಆದಷ್ಟು ಮೂವತ್ತೊಂದರವರೆಗೂ ಕಾಯಬೇಡಿ, ಒಂದು ವಾರದೊಳಗಡೆ ಮರಣನಿಧಿ ಐನೂರು ರೂಪಾಯಿ ಅದು ಒಂದೇ ಸಲ ಲೈಫ್ ಟೈಮ್ ಒಂದೇ ಸಲ ಕಟ್ಟಿಸ್ಕೊಳ್ಳೋದು, ಅದನ್ನು ಕಟ್ಟಿ ಪಾವತಿ ಮಾಡಿದ್ರೆ ಅವರು ಮರಣನಿಧಿಯಿಂದ ವಂಚಿತರಾಗಲ್ಲ. ಇಲ್ಲ ಅಂತೇಳಿದ್ರೆ ಡಿಸೆಂಬರ್ ಮೂವತ್ತೊಂದು ಆದಮೇಲೆ ಅವರು ಮರಣನಿಧಿಯಿಂದ ವಂಚಿತರಾಗ್ತಾರೆ. ದಯಮಾಡಿ ಸದಸ್ಯರು ಇದನ್ನು ಅನುಕೂಲ ಪಡ್ಕೋಬೇಕು ಮತ್ತು ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಜೆ ಯೋಗೇಶು, ಅಧ್ಯಕ್ಷರು, the Mysuru cooperative bank.
The Mysuru cooperative bank ನೂರಿಪ್ಪತ್ತು ವರ್ಷ ಇತಿಹಾಸ ಇರತಕ್ಕಂಥ ಈ ಬ್ಯಾಂಕಿನ ಕ್ಯಾಲೆಂಡರನ್ನು ನಾವು ಗಣ್ಯರ ಕೈನಲ್ಲಿ ಇನಾಗ್ರೇಷನ್ ಮಾಡಿಸ್ತಾ ಇದ್ವಿ. ಈ ಬಾರಿ ಸಮಯ ಕಮ್ಮಿ ಇರೋದ್ರಿಂದ ಬೇಗ ಜನಕ್ಕೆ ತಲುಪಬೇಕು ಅನ್ನೋ ಒಂದು ಮನಸ್ಸಿನಿಂದ ನಾವೇ ಎಲ್ಲ ಆಡಳಿತ ಮಂಡಳಿಯವರು ಇವತ್ತು ಬಿಡುಗಡೆಯನ್ನು ಮಾಡಿದ್ದೇವೆ. ಈ ಇವತ್ತು ಇಲ್ಲಿವರೆಗೂ the Mysuru cooperative ಬ್ಯಾಂಕಿನ ಕ್ಯಾಲೆಂಡರ್ ಅಂದರೆ ಆ ಸದಸ್ಯರುಗಳು ಭಾಳ ವಿಶ್ವಾಸ ಮತ್ತು ಚೆನ್ನಾಗಿ ಬರುತ್ತೆ, ಅದರಲ್ಲಿ ಮಾಹಿತಿಗಳು ಚೆನ್ನಾಗಿರುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಇದನ್ನು ಈಗಾಗಲೇ ಜನ ಕಾಯ್ತಾ ಇದ್ದಾರೆ. ನಾವು ಹಲವಾರು ವರ್ಷಗಳಿಂದ ನಾವು ನೋಡಿದಾಗೆ ಈ ಕ್ಯಾಲೆಂಡ್ರಿನಲ್ಲಿ ನಾವು ವಿಚಾರಗಳನ್ನ ತಿಳಿಸೋಂಥದ್ದು ಇರ್ಬೋದು. ಇದನ್ನು ಇಲ್ಲಲ್ಲದೆ ಬೇರೆ ಬೇರೆ ಜಿಲ್ಲೆಗಳಿಗೆ, ಅವ್ರ ನೆಂಟರಿಷ್ಟರಿಗೆ, ಅವರ ಸ್ನೇಹಿತರುಗಳಿಗೆ ಎಲ್ಲ ಕಡೆಯೂ ಸಹ ಕಳಿಸುವಂಥ ಒಂದು ಪರಿಪಾಠವನ್ನು ಇಟ್ಕೊಂಡು, because ಏನಕ್ಕಪ್ಪ ಅಂತಂದರೆ ಈ ಕ್ಯಾಲೆಂಡರ್ ಚೆನ್ನಾಗಿದೆ, ವಿಚಾರಗಳಿದೆ ಅನ್ನೋ ವಿಚಾರವನ್ನು ತಿಳಿಸ್ತಾ ಇವತ್ತು ನಾವೆಲ್ಲ ನಿರ್ದೇಶಕರು ಈ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ದೇವೆ. ಖುಷಿಯಾಗುತ್ತೆ. ಈ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ವರ್ಷ ವರ್ಷ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರು ಬ್ಯಾಂಕಿನ ಸದಸ್ಯರು ಮತ್ತು ನಮ್ಮ ನೌಕರ ವರ್ಗದವರು ಮತ್ತು ನಮ್ಮ ಆಡಳಿತ ಮಂಡಳಿಯವರ ಸಹಕಾರ ಅಂತ ನಾನಾದರೂ ಹೇಳ್ತಾ ನಾನು ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ನಮಸ್ಕಾರ.
The Mysuru cooperative ಬ್ಯಾಂಕಿನಿಂದ ಇಂದು ಹೊರತರಲಾಗ ಹೊರತರಲಾಗಿರುವಂತಹ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಗಿದೆ. ಈ ಕ್ಯಾಲೆಂಡರ್ ಬಿಡುಗಡೆಯನ್ನು ನಮ್ಮ ಅಧ್ಯಕ್ಷರಾದ ಜೆ ಯೋಗೇಶ್ರವರು ಮಾಡಿದ್ದಾರೆ. ಈ ಕ್ಯಾಲೆಂಡರು ಒಂಟಿಕೊಪ್ಪಲ್ ಪಂಚಾಂಗವನ್ನು ಬೇಸಾಗಿಟ್ಕೊಂಡು ಮಾಡಿದೆ. ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಬ್ಯಾಂಕಿನ ಸದಸ್ಯರು ಮನೆ ಮನೆಯಲ್ಲಿ ಅತ್ಯಂತ ಬೇಡಿಕೆ ಇರುವಂಥ ಕ್ಯಾಲೆಂಡರ್ ತಪ್ಪಾಗಲಾರ್ದು. ಕ್ಯಾಲೆಂಡ್ರಲ್ಲಿ ಮಾಹಿತಿ ಎಲ್ಲ ನಿರ್ದೇಶಕರ ಮ ಹೆಸರು ಮತ್ತು ಅವರ ದೂರವಾಣಿ ಕರೆಗಳು, ಜಿ ಎಸ್ ಟಿ ನಂಬರ್ಗಳು, ನಮ್ಮ ಬ್ಯಾಂಕಿನ ವತಿಯಿಂದ ರ ಕಾ ವೇಳ ವೇಳೆಯ ವಿವರ ಮತ್ತು ನಮ್ಮ ಬ್ಯಾಂಕಿನ ಕರೆಂಟ್ ಅಕೌಂಟು, ಈ ಥರ ಎಲ್ಲ ಮಾಹಿತಿ ನಮ್ಮ ಬ್ಯಾಂಕಿನ ಎಲ್ಲ ವಿವರಗಳನ್ನು ಒಳಗೊಂಡಂತಹ ಈ ಕ್ಯಾಲೆಂಡರನ್ನು ಸದಸ್ಯರು ನಾಳೆಯಿಂದಲೇ ಪಡೆಯಬಹುದಂತ ಪಡೆಯಲು ಈ ಮೂಲಕ ಮನವಿಯನ್ನು ಮಾಡ್ತೀನಿ.